ಪ್ಯಾರಿ ನೈನ್ ಎಗಲಿ ಬಾಗಲಕೋಟೆ ಅಂತೇಳಿ ಈ ಫ್ಯಾಕ್ಟ್ರಿ ಇವ್ರದ್ದು ಎಫ್ ಆರ್ ಪಿ ನಾಲ್ಕು ಸಾವಿರದ ಒಂದ್ನೂರ ಹನ್ನೊಂದು ರೂಪಾಯಿ ಆಕೈತಿ. ಇದ್ರೊಳಗೆ ಅವ್ರು ಏನು ಮಾಡ್ತಾರೋ ಒಂಬತ್ನೂರು ರೂಪಾಯಿ ಎಚ್ ಎನ್ ಟಿ ಮುರಿದ ಮೂರು ಸಾವಿರದ ಎರಡು ನೂರ ಹನ್ನೊಂದು ರೂಪಾಯಿ ಕೊಡ್ತೀವಿ ಅಂತೇಳಿ ಇದನ್ನ ಮಾಡ್ಯಾರ ಅವ್ರು ರೈತರಿಗೆ. ಆದ್ರೆ ಆ್ಯಕ್ಚುಲಿ ಅದು ಎಫ್ ಆರ್ ಪಿ ಪ್ರಕಾರ ಎಷ್ಟು ಮುರಿಬೇಕಪ್ಪ ಎಚ್ ಎನ್ ಟಿ ಅಂತಂದ್ರೆ ಮುನ್ನೂರ ಅರವತ್ತಾರು ಒಂದ ಕಟಿಂಗ, ಎರಡು ನೂರ ಒಂದು ರೂಪಾಯಿ ಒಂದ ಟ್ರಾನ್ಸ್ಪೋರ್ಟೇಷನ್ ಮುರಿಬೇಕಂತ ಐತದ ಆ್ಯಕ್ಚುಲಿ ಎಫ್ ಆರ್ ಪಿ ಒಳಗೆ. ಇದನ್ನ ಕೂಡಿಸಿದ್ರೆ ಎಷ್ಟಾಕತಿ? ಐದ್ನೂರ ಅರವತ್ತೇಳು ಆಕತಿ. ಈಗ ಒಂಬತ್ನೂರ ಏನ ಮುರಿದಾರು, ಈ ಒಂಬತ್ನೂರು ಮುರಿ ಬದ್ಲಿ ಐದ್ನೂರ ಅರವತ್ತೇಳು ಮುರಿದ್ರಂದ ಮೂರ್ನೂರ ಮೂವತ್ತ್ ಮೂರು ರೂಪಾಯಿ ಹೆಚ್ಚು ಮುರಿದಂಗ ಆತವ್ರು.
ಹ್ಞೂ, ಅವ್ರ ಲಾಭ.
ಹಾ, ಈಗೇನಿಲ್ಲಿ ಮೂರ್ ಸಾವಿರದ ಎರಡ್ನೂರ ಹನ್ನೊಂದು ಏನು ಕೊಡಾಕ್ತಾರಲ್ಲ, ಇದು ಮೂರ್ ಸಾವಿರದ ಮೂರ್ನೂರ ಹನ್ನೊಂದು ಇದು ಕೊಡ್ರೊಳಗೆ ಕೂಡಿಸ್ತಂದ್ರ ಮೂರ್ ಸಾವಿರದ ಐದುನೂರ ನಲವತ್ನಾಲ್ಕು ರೂಪಾಯಿ ಕೊಡೋದಾಕೈತಿ ಅವ್ರು. ಏನ ಇದು ರೂಲ್ಸ್ ಪ್ರಕಾರ ಇದೆ, ಎಫ್ ಆರ್ ಪಿ ಪ್ರಕಾರ. ಹ್ಞೂ, ಇದನ್ನು ಬ್ಯಾಡ. ಈಗ ಕಮಿಷನ್ ತಗೋಬಾರ್ದತ್ತೈತಿ, ಇರ್ಲಿ, ಕಮಿಷನ್ ಹಿಡಿಯು ನಾವಿಲ್ಲಿ. ನಾಲ್ಕುನೂರ ಮೂವತ್ತೊಂಬತ್ತು ಕಡೆಯವ್ರಿಗೆ ಕೊಡ್ತಾರೆ, ಎರಡು ನೂರ ಎಂಬತ್ತೊಂದು ರೂಪಾಯಿ ಟ್ರಾನ್ಸ್ಪೋರ್ಟೇಷನ್ ಅವ್ರಿಗೆ ಕೊಡ್ತಾರೆ ಇಪ್ಪತ್ತು ಕಿಲೋಮೀಟರ್ ತನಕ. ಏಳ್ನೂರ ಇಪ್ಪತ್ತು ಆತಿದ. ಒಂಬತ್ನೂರು ರೂಪಾಯಿದಾಗ ಏಳ್ನೂರ ಇಪ್ಪತ್ತು ರೂಪಾಯಿ ತೆಗೆದ್ರೆ ಒಂದು ನೂರ ಎಂಬತ್ತು ರೂಪಾಯಿ ಆತಿದ. ಒಂದ್ ನೂರ ಎಂಬತ್ತು ರೂಪಾಯಿ ಹೆಚ್ಚು ತಗೊಂಡಂಗ ಆತವ್ರು. ಈಗ ಎಫ್ ಆರ್ ಪಿ ನಾಲ್ಕು ಸಾವಿರದ ಒಂದ್ ನೂರ ಹನ್ನೊಂದರಾಗ ಏಳ್ನೂರ ಇಪ್ಪತ್ತು ತೆಗೆದ್ರ, ಈ ರೂಲ್ಸ್ ಪ್ರಕಾರ ತೆಗೆದ್ರ ಮೂರ್ ಸಾವಿರದ ಮೂರ್ನೂರ ತೊಂಬತ್ತೊಂದು ರೂಪಾಯಿ ಕೊಡ್ಬೇಕಾಕೈತಿ ಅವ್ರು. ಅವ್ರು ಕೊಡಾಕತ್ತಿದ್ದು ಎರಡ್ ಸಾವಿರದ ಎರಡ್ ನೂರ ಹನ್ನೊಂದು ಕೊಡಾಕ್ತಾರ.
ಮೂರು ಸಾವಿರದ ಮೂರು ಸಾವಿರದ ಎರಡುನೂರು.
ಅಂದ್ರ ಒಂದ್ ನೂರ ಎಂಬತ್ತು ರೂಪಾಯಿ ಕೊಡ್ಬೇಕು ಅವ್ರು ಈಗ ವಾಪಸ್ ಇಷ್ಟು ಹೆಚ್ಚು ತಗೊಂಡಾರ.